Hello friends, T E ಟಿಗೆ ವರ್ಗಮೂಲಗಳು ಮತ್ತು ಘನಮೂಲಗಳ ಬಗ್ಗೆ ಒಂದು ಎರಡು ಕ್ವಶನ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ನೀಟಾಗಿ ನಾನು ಹೇಳ್ಕೊಟ್ಬಿಡ್ತೀನಿ ಯಾವ ರೀತಿ ಅಂತ. ವರ್ಗಮೂಲಗಳು ಮತ್ತು ಘನಮೂಲಗಳು, ನಾವು ಫಸ್ಟಿಗೆ ವರ್ಗಮೂಲಗಳು ಒಂದರಿಂದ ಟ್ವೆಂಟಿ ತನಕ ನಾವೇನೇ ಸ್ವತಃ ಕಂಠಪಾಠ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಏಕೆಂದರೆ ಎಕ್ಸಾಮ್ಸ್ಗಳಲ್ಲಿ ಜಾಸ್ತಿ ಟೈಮ್ ಇರೋದಿಲ್ಲ. ಹಾಗಾಗಿ ನಾವು ಫಸ್ಟೇ ಒಂದರಿಂದ ಇಪ್ಪತ್ತರ ತನಕ ವರ್ಗಮೂಲಗಳು ಮತ್ತು ವರ್ಗಗಳು ಏನು ಬರುತ್ತೆ ಅದನ್ನು ನಾವು ನೀಟಾಗಿ ಫಸ್ಟೇ ಚೆನ್ನಾಗಿ ತಿಳ್ಕೊಂಡಿರಬೇಕು. ಸೊ ಘನಮೂಲನೂ ಅಷ್ಟೇ, ಅಪ್ ಟು ಟ್ವೆಂಟಿ ಗಂಟ ತಿಳ್ಕೊಳಕ್ಕಾಗಲ್ಲ, ಟೆನ್ ಗಂಟೆ ತಿಳ್ ತಿಳ್ಕೊಳ್ಳಿ. ಸೊ ಈಗ ಜಾಸ್ತಿ ಕೊಟ್ಟಾಗ ಹೇಗೆ ಕಂಡುಹಿಡಿಯೋದು ವರ್ಗಮೂಲ ವರ್ಗ ಘನಮೂಲನ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಫಸ್ಟ್ ಫ್ರೆಂಡ್ಸ್ ಹೇಳ್ಬಿಡ್ತೀನಿ ನೋಡಿ. ಸೊ ವರ್ಗಮೂಲವನ್ನು ನಾವು ಕಂಡುಹಿಡಿಬೇಕಾದ್ರೆ ನೋಡಿ, ಒಂದು ಇದನ್ನು ಕೊಡ್ತೀನಿ. ಈಗ ನಾಲ್ಕರ ವರ್ಗಮೂಲ ಎಷ್ಟು ಅಂತ ಕೇಳಿದಾಗ ನಾವು ಎರಡು ಅಂತ ಹೇಳ್ತೀವಿ. ಇದು ವರ್ಗ, ಇದು ಇದು ಬಂದು ವರ್ಗ, ಇದು ವರ್ಗಮೂಲ. ಅರ್ಥ ಮಾಡ್ಕೊಳ್ಳಿ. ಫಸ್ಟು ವರ್ಗ ಅಂದ್ರೆ ಅದು, ವರ್ಗಮೂಲ ಅಂದ್ರೆ ಅದು ಅಂತ ತಿಳ್ಕೊಳ್ಳಿ. ಇದು ವರ್ಗಮೂಲ, ಇದರ ವರ್ಗ ನಾಲ್ಕು. ಸೊ ಈ ನಾಲ್ಕನ್ನು ನಾವು ಈ ಥರ ರೂಟಿಂದ ಐಡೆಂಟಿಫೈ ಮಾಡಿ ವರ್ಗಮೂಲವನ್ನು ಕಂಡುಹಿಡಿತೀವಿ. ಸೊ ಇದರ ವರ್ಗಮೂಲ ಎಷ್ಟು ಅಂದರೆ ಎರಡು. ಸೊ ಇದನ್ನು ನಾವು ರೂಟ್ ಅಂತ ಕರಿತೀವಿ, ಇದನ್ನ ವರ್ಗ, ಇದರ ಸಂಕೇತ. ಸರಿ, ಅದೇ ರೀತಿ ಘನಮೂಲ ಅಂತ ತಗೊಂಡಾಗ ನಾವು ಘನಮೂಲಕ್ಕೆ ಈ ಥರ ಬರುತ್ತೆ. ಇದು ರೂಟು, ಇದು ಘನಮೂಲದ ಸಂಕೇತ. ಸೊ ಇಲ್ಲಿ ಘನಮೂಲ ಅಂತ ಏನು ಏನು ಹೇಳಿದ್ರೆ ಇಲ್ಲಿ ಟೂ ಮತ್ತು ಟೂ ಫೋರ್ ಬಂತಲ್ವಾ. ಸೊ ಅದೇ ರೀತಿ ಇದನ್ನು two into two into two, two two ಝ four, two four two ಝ eight. So ಇದನ್ನು ಘನಮೂಲ ಅಂತ ಹೇಳ್ತೀವಿ. ಇದು ಘನಮೂಲ, ಇದು ವರ್ಗಮೂಲ, ಇದು ವರ್ಗ, ಇದು ಘನ. ಸೊ ಇಲ್ಲಿ ನಮಗೆ ಚಿಕ್ಕ ಚಿಕ್ಕದು ಕೊಟ್ಟಾಗ ನೀಟಾಗಿ ಕಂಡುಹಿಡ್ಕೊಬಿಡ್ತೀವಿ, ಬಟ್ ದೊಡ್ಡ ಸಂಖ್ಯೆ ಕೊಟ್ಟಾಗ ಹೇಗೆ ಕಂಡುಹಿಡಿಯೋದು ಅಂತ ಗೊತ್ತಿರಲ್ಲ ನಮಗೆ. ಅದನ್ನು ಯಾವ ರೀತಿ ಸಾಲ್ವ್ ಮಾಡೋದಂತ ನೋಡೋಣ. ಸೊ ಅದಕ್ಕೂ ಮುಂಚೆ ಏನು ಹೇಳ್ತೀವಿ ಅಂತ ಅಂದರೆ, ವರ್ಗಮೂಲದಲ್ಲಿ ನಾವು ಕಂಡುಹಿಡಿಬೇಕಾದ್ರೆ ವರ್ಗ ಬಂದಾಗ ಲಾಸ್ಟಲ್ಲಿ ಸೊನ್ನೆ, ಒಂದು, ಎರಡು ಬರಲ್ಲ, ನಾಲ್ಕು, ಒಂಬತ್ತು, ಆರು ಮತ್ತು ಐದು, ಇಷ್ಟಲ್ಲೇ ಕೊನೆ ಸಂಖ್ಯೆ ವರ್ಗಕ್ಕೆ ಬರೋದು. ಎರಡು, ಮೂರು ಮತ್ತು ಏಳು, ಎಂಟು. ಸೊ ಈ ಸಂಖ್ಯೆಗಳು ವರ್ಗಕ್ಕೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನಿಮ್ಗೆ ಕ್ವಶನ್ ಕೊಡ್ತಾರೆ, ಡೈರೆಕ್ಟಾಗಿ ಒಂದಷ್ಟು ಸಂಖ್ಯೆಗಳನ್ನ ನೋಡ್ಕೊಬಿಡಿ. ಕೊನೆಯಲ್ಲಿ ಈ ಸಂಖ್ಯೆ ಇದ್ದರೆ ಅದು ವರ್ಗ ಸಂಖ್ಯೆ ಅಲ್ವೇ, ವರ್ಗ ಅಲ್ವೇ ಅಲ್ಲ. ಸೊ ಇಷ್ಟೆಲ್ಲ ವರ್ಗ ಬರೋದು. ಇದರಲ್ಲೂ ಏನು ಹೇಳ್ತಾರೆ ಅಂತಂದರೆ, ಲಾಸ್ಟಲ್ಲಿ ಒಂದು ಬಂದರೆ ಒಂದು ಬರುತ್ತೆ, ಟೂ ಇದ್ದರೆ ಫೋರ್ ಬರುತ್ತೆ, ತ್ರೀ ಏನಾರು ಇದ್ದರೆ ಲಾಸ್ಟಲ್ಲಿ ನೈನ್ ಬರುತ್ತೆ, ಸಿಕ್ಸ್ಗೆ ತರ್ಟಿ ಸಿಕ್ಸ್ ಬರುತ್ತೆ, ಫೈವ್ಗೆ ಟ್ವೆಂಟಿ ಫೈವ್.
ಅರ್ಥ ಆಯ್ತಾಯ್ತಾ? ಸೊ ಇಲ್ಲೇನೋ ನಾಲ್ಕಿದ್ದ ಲಾಸ್ಟಲ್ಲಿ ನಾವು ಫಾರ್ ಎಕ್ಸಾಂಪಲ್ ಸಿಕ್ಸ್ಟಿ ಫೋರ್ ಅಂತ ಕೊಟ್ಟಿದ್ರೆ ಇದು ಏಯ್ಟ್ ಏಯ್ಟ್ ಸಿಕ್ಸ್ಟಿ ಫೋರ್, ಓಕೆನಾ? ಅದು ಬಿಟ್ಟು ನಿಮ್ಗೆ ಏನಾದರೂ ಇಲ್ಲಿ ಒನ್ ಟ್ವೆಂಟಿ ಫೋರ್ ಅಥವಾ ಏನೋ ಝೀರೋ ಒನ್ ಝೀರೋ ಫೋರ್ ಈ ಥರ ಬಂದರೆ ಇದು ಎರಡು ಎರಡ ನಾಲ್ಕು ಇಲ್ಲ ಎಂಟೆಂಟು ಅರವತ್ತ್ನಾಲ್ಕು, ಎರಡು ಮತ್ತು ಎಂಟರಲ್ಲಿ ಮಾತ್ರ ಈ ಒಂದು ವರ್ಗ ಬರುತ್ತೆ. ಅದು ನೀವು ಚೆನ್ನಾಗಿ ತಿಳ್ಕೊಬೇಕಾಗುತ್ತೆ. ಫಾರ್ ಇನ್ನೂ ಒಂದು ಹೇಳಬೇಕಾದ್ರೆ ಈಗ ನೈನ್ ಬಂದೈತೆ ಕೊನೆಯಲ್ಲಿ ಅಂತ ಹೇಳೋದಾದರೆ ನಾವು ತ್ರೀ ತ್ರೀ ಝ ನೈನ್, ಸೊ ಅದು ತ್ರೀ ವರ್ಗ ಆಗಿರುತ್ತೆ ಅಥವಾ ತರ್ಟೀನ್ ಆಗಿರುತ್ತೆ, ಅದು ಟ್ವೆಂಟಿ ತ್ರೀ ಆಗಿರುತ್ತೆ. ಸೊ ಈ ಥರ ಕೊನೆಯಲ್ಲಿ ಏನು ಬಿಡಿಸ್ತಂದ ನೈನ್ ಬಂದಿದ್ರೆ ಅದು ತ್ರೀಗೆ ಸಂಬಂಧಪಟ್ಟಂತಾಗಿರುತ್ತೆ. ಈಗ ಸಿಕ್ಸ್ ಫೋರ್ ಬಂದರೆ ಏಯ್ಟು ಮತ್ತು ಟೂಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಮತ್ತು ಸಿಕ್ಸ್ ಏನೋ ಕೊನೆಯಲ್ಲಿ ಬಂದರೆ ಅದು ಸಿಕ್ಸ್ ತ ತ್ರೀ ತ್ರೀ ಝ ತರ್ಟಿ ಸಿಕ್ಸು ಅಥವಾ ಹದಿನಾರು ಅಥವಾ ಇಪ್ಪತ್ತಾರು. ಸೊ ಈ ಕೊನೆಯಲ್ಲಿ ಏನಾದ್ರು ಸಂಖ್ಯೆ ಬಂದಿರಲಿ ಬೇಡ, ಈ ಕೊನೆಯಲ್ಲಿ ಸಿಕ್ಸ್ ಬಂದಿದರೆ ಅದರ ವರ್ಗ ಬಂದು ವರ್ಗಮೂಲ ಬಂದು ನಮಗೆ ಆರಿಂದನೇ ಆಗಿರುತ್ತೆ. ಅದು ಚೆನ್ನಾಗಿ ತಿಳ್ಕೊಳ್ಳಿ ಫಸ್ಟು. ನೋಡಿ ಈಗ ಹೇಳ್ದಂಗೆ ನಾನು ಇಲ್ಲೇನೋ ನೈನ್ ಬಂದರೆ ತ್ರೀಯಿಂದ ಬಂದಿರುತ್ತೆ, ತ್ರೀ ಅಥವಾ ಹದಿಮೂರು, ಇಪ್ಪತ್ತ್ಮೂರು, ನಲ ಮೂವತ್ತ್ಮೂರು, ಸೊ ಆ ಥರ ಬರುತ್ತೆ. ಕೊನೆಯಲ್ಲಿ ಸಿಕ್ಸ್ ಬಂದಿದ್ರೆ ಅದು ಸಿಕ್ಸ್, ಆರು, ಹದಿನಾರು ಆ ಥರ ಬರುತ್ತೆ. ಕೊನೆಯಲ್ಲಿ ಐದು ಏನಾರು ಬಂದಿದ್ರೆ ಐದು, ಇಪ್ಪತ್ತೈದು, ಹದಿನೈದು, ಅದರ ವರ್ಗ ಬಂದು ಕೊನೆಯಲ್ಲಿ ಐದೇ ಬಂದಿರುತ್ತೆ. ಮತ್ತು ಝೀರೋ ಬಂದಿದ್ರೆ ಅಂದ್ಕೊಳ್ಳಿ, ಝೀರೋ ಅದು ಯಾವತ್ತಿದ್ರು ಹತ್ತು, ಇಪ್ಪತ್ತು, ಮೂವತ್ತು ಕೊನೆಯಲ್ಲಿ ಬಂದರೆ. ಅರ್ಥ ಆಯ್ತೈತಲ್ವಾ? ಸೊ ಫಸ್ಟು ನಾವು ತಿಳ್ಕೊಬೇಕಾಗುತ್ತೆ. ನೀವು ಫಸ್ಟು ಒಂದರಿಂದ ಇಪ್ಪತ್ತು ತನಕ ನೀಟಾಗಿ ವರ್ಗಗಳ ಕಲ್ತ್ಕೊಬಿಟ್ರೆ ಆರಾಮಾಗಿ ನಾವು ಸಮ್ನ ಮಾಡ್ಬೋದು. ಸೊ ಘನಮೂಲ ಅಂತ ಹೇಳಿದಾಗಲೂ ನಾನು ಹೇಳ್ದಂಗೆ ನೋಡಿ ಇದು ಘನಮೂಲ ಬರುತ್ತೆ ಎರಡು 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 ಮೂರು. ಅದೇ ರೀತಿ ಕ್ಯೂಬ್ ರೂಟ್ ಅಂತ ಬಂದಾಗ ಇಲ್ಲಿ ನೋಡಿ ಸಿಕ್ಸ್ಟೀನ್ ಅಂತ ಬಂದಾಗ ಏನು ಬರುತ್ತೆ, ಇದು ಫೋರ್ ಇಂಟು ಫೋರ್ ಸಿಕ್ಸ್ಟೀನ್ ಬರುತ್ತೆ, ಇಂಟು ಫೋರ್ ಸಿಕ್ಸ್ಟಿ ಫೋರ್. ನೋಡಿ ಹದಿನಾರಕ್ಕೆ ಯಾವುದೇ ಘನಮೂಲ ಇಲ್ಲ, ಸಿಕ್ಸ್ಟಿ ಫೋರ್. ಸೊ ಈಗ
ಇದರಲ್ಲಿ ನಾನು ಪೂರ್ಣ ವರ್ಗ ಇಲ್ಲದ ಸಂಖ್ಯೆಯ ವರ್ಗಮೂಲವನ್ನು ಕಂಡುಹಿಡಿಯೋದು ಹೇಗೆ ಅಂತ ನಾನು ಹಾಕಿರಲಿಲ್ಲ. ಸೊ ಅದೊಂದು ವಿಡಿಯೋ ನಾನು ಈಗ ಮಾಡಾಕ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಪೂರ್ಣ ವರ್ಗ ಇಲ್ಲದ ಸಂಖ್ಯೆಯ ವರ್ಗಮೂಲವನ್ನು ಕಂಡುಹಿಡಿಯುವುದು ಅಂತ ಇದೆ. ಸೊ ಇಲ್ಲಿ ಪೂರ್ಣ ವರ್ಗ ಅಂತ ಬಂದಾಗ ನಮಗೆ ಒಂದರ ವರ್ಗ ಬಂದು ಒಂದು, ಎರಡರ ವರ್ಗ ಬಂದಾಗ ನಾಲ್ಕು, ಮೂರರ ವರ್ಗ ಬಂದಾಗ ಒಂಬತ್ತು. ಸೊ ಈ ಥರ ಬರುತ್ತೆ. ಈಗ ಒಂದಕ್ಕೆ ವರ್ಗ ಒಂದು, ನಾಲ್ಕರ ವರ್ಗಮೂಲ ಎರಡು, ಒಂಬತ್ತರ ವರ್ಗಮೂಲ ಮೂರು. ಬಟ್ ಅದೇ ರೀತಿ ಈಗ ಇದರ ಮಧ್ಯ ಹಿಂದೆ ಐದು. ಸೊ ಇದರ ವರ್ಗಮೂಲ ಎಷ್ಟು ಅಂತ ಗೊತ್ತಿಲ್ಲ. ಸೊ ಅದನ್ನು ಕಂಡುಹಿಡಿಯೋದು ಯಾವ ರೀತಿ? ಸೊ ಇದು ನಾವು ಪೂರ್ಣ ವರ್ಗವಲ್ಲದ ಸಂಖ್ಯೆ ಅಂತ ಹೇಳ್ತೀವಿ. ಸೊ ಇದರ ಒಂದು ವರ್ಗ ಮೂಲವನ್ನು ಕಂಡುಹಿಡಿಯೋದು ಯಾವ ಥರ? ಮತ್ತು ಒಂಬತ್ತಾದಮೇಲೆ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಸೊ ಹದಿನಾರು ಬಂದು ವರ್ಗ ಸಂ ವರ್ಗಮೂಲ. ಸೊ ಈ ಥರ ಬ ಕೊಟ್ಟಂಥ ಸಂಖ್ಯೆಗಳನ್ನ ನಾವು ಯಾವ ರೀತಿ ಅದರ ವರ್ಗಮೂಲವನ್ನು ಕಂಡುಹಿಡಿಯೋದು ಅನ್ನೋದನ್ನು ನಾನು ಈಗ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಯಾರ್ಯಾರು ವೀಡಿಯೋಗಳನ್ನ ನೋಡಿಲ್ಲ ನೀವು ವರ್ಗಮೂಲದ್ದು, ಅದನ್ನು ಫಸ್ಟ್ ನೋಡ್ಕೊಬಿಡಿ. ಸೊ ಅದನ್ನು ನೋಡಿದ್ರೆ ನಿಮಗೆ ತುಂಬಾ ಇದು ಈಸಿ ಆಗುತ್ತೆ. ಸೊ ಬಂದು ಇಲ್ಲಿ ನಾವು ಅಪವರ್ತನ ಮೂಲಕ ಮಾಡ್ತೀವಿ ಒಂದು ವಿಧಾನ, ಮತ್ತು ಇನ್ನೊಂದು ವಿಧಾನ ಯಾವ ರೀತಿ ಮಾಡ್ತೀವಿ ಅಂತ ಅಂದರೆ ಭಾಗಾಕಾರ ಕ್ರಮದಿಂದ ನಾವು ಮಾಡ್ತೀವಿ. ಸೊ ಇಲ್ಲಿ ಭಾಗಾಕಾರ ಕ್ರಮದಿಂದ ನಾವು ಒಂದು ಎಕ್ಸಾಂಪಲ್ ತೊಗೊಂಡು ಮಾಡೋಣ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಹತ್ತೊಂಬತ್ತು, ಈ ಹತ್ತೊಂಬತ್ತು ನಾವು ವರ್ಗ ಅಂತ ಹೇಳೋದಿಲ್ಲ, ಇದು ವರ್ಗ ಕಂಪ್ಲೀಟ್ ವರ್ಗ ಸಂಖ್ಯೆ ಅಲ್ಲ ಇದು. ಸೊ ಇದರ ಒಂದು ವರ್ಗಮೂಲವನ್ನು ಯಾವ ರೀತಿ ಕಂಡುಹಿಡಿಯೋದು ನೋಡೋಣ ಬನ್ನಿ. ನೋಡಿ, ಫಸ್ಟಿಗೆ ನಾನು ಒಂದು ಇದನ್ನು ಹೇಳ್ಕೊಟ್ಬಿಡ್ತೀನಿ ಯಾವ ರೀತಿ ಮಾಡಿದ್ದೆ ಹೋದ ಸರಿ ವರ್ಗವನ್ನು ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ನೋಡಿ. ಈಗ ಫಾರ್ ಎಕ್ಸಾಂಪಲ್ ಈಗ ನೂರ ನಲವತ್ತ ನಾಲ್ಕಿದೆ, ಇದು ಒಂದು ವರ್ಗ ಸಂಖ್ಯೆನೇ. ಸೊ ಇಲ್ಲ ಫಸ್ಟ್ ನಾವು ಏನು ಮಾಡಬೇಕು ಅಂದರೆ ಎರಡೆರಡು ಸಂಖ್ಯೆ ಡಿವೈಡ್ ಮಾಡಿ ನಾವು ಕಾಮ್ ಹಾಕಬೇಕು. ಈ ಕಡೆಯಿಂದ ಎರಡು ಸಂಖ್ಯೆಗೆ ಕಾಮ್ ಹಾಕಬೇಕು. ಸೊ ಈಗ ಈ ಥರ ಮಾಡೋದು ನಾನು ಆಲ್ರೆಡಿ ವೀಡಿಯೋ ಹಾಕಿದ್ದೀನಿ ನೋಡಿ. ಫಸ್ಟ್ ಇದಕ್ಕೆ ತೊಗೊಳ್ಳಿ, ಒಂದನ್ನ ನಾವು ಯಾವುದರಿಂದ ಮಾಡಿದ್ರೆ ವರ್ಗ ಬರುತ್ತೆ, ಒಂದಕ್ಕೆ ವರ್ಗ ಎಷ್ಟು? ಒಂದು. ಸೊ ಒಂದು ಮತ್ತು ಒಂದು, ಒಂದೊಂದಲ ಒಂದು, ಒಂದಲ್ಲಿ ಒಂದು ಹೋದರೆ ಸೊನ್ನೆ. ಇಲ್ಲಿ ನಾವು ಎಷ್ಟಿರುತ್ತೋ ಅಷ್ಟನ್ನು ಆ್ಯಡ್ ಮಾಡ್ಕೋಬೇಕು, ಕೂಡ್ಕೋಬೇಕು. ಒಂದು ಒಂದು ಎರಡಾಯಿತು. ನೆಕ್ಸ್ಟು ಎರಡು ಸಂಖ್ಯೆನ ನಾವು ಕೆಳಗಡೆ ಇಳಿಸ್ಕೋಬೇಕು. ನೆಕ್ಸ್ಟ್ ನೋಡಿ, ಈಗ ಎರಡಿದೆ ಇಲ್ಲಿ, ಇಲ್ಲಿ ನಾಲ್ಕು ನಾಲ್ಕಿದೆ. ಸೊ ಇಲ್ಲಿ ಒಂದಿದೆ, ಇದು ಒಂದು ಲೆಕ್ಕ ಇಲ್ಲ, ಇಷ್ಟು ಮುಗೀತು. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತ ಅಂದರೆ ನಮಗೆ ಇದು ಬರೋ ತನಕ ನಾವು ವರ್ಗಮೂಲ ಏನಿರುತ್ತೆ ಸೊ ಅದನ್ನು ತೊಗೋಬೇಕು. ಅಂದರೆ ನಾಲ್ಕಿದೆ ಅಂತಂದರೆ ನೋಡಿ, ಈಗ ಎರಡೆಳ ನಾಲ್ಕು, ಈ ಎರಡು ಮತ್ತು ಎರಡು ಎರಡೂ ಹಾಕೋಬೇಕು ನಾವು. ಎರಡೆಳ ನಾಲ್ಕು, ಎರಡೆಳ ನಾಲ್ಕು. ಸೊ ಇದು ಕಂಪ್ಲೀಟ್ ಡಿವೈಡ್ ಆಯಿತು. ಸೊ ಆನ್ಸರ್ ಎಷ್ಟಂದರೆ ಹನ್ನೆರಡು. ಇದು ನೂರ ನಲವತ್ತ ನಾಲ್ಕರ ವರ್ಗಮೂಲ ಬಂದು ಹನ್ನೆರಡು. ಸೊ ಅದೇ ರೀತಿ ಈಗ ಹತ್ತೊಂಬತ್ತಕ್ಕೆ ಎಷ್ಟು ಅಂತ ನಾವು ಕಂಡುಹಿಡಿಯೋಣ. ನೋಡಿ, ಇಲ್ಲಿ ಎರಡೇ ಸಂಖ್ಯೆ ಕೊಟ್ಟರಿಂದ ಇಲ್ಲಿ ಯಾವುದಕ್ಕೆ ಕಾಮ ಹಾಕೊಳ್ಳೋಂಗಿಲ್ಲ. ಮೂರು ಸಂಖ್ಯೆ ಕೊಟ್ಟಿದ್ರೆ ಎರಡು ಕಾಮ ಹಾಕಬೇಕಿತ್ತು. ನೆಕ್ಸ್ಟ್ ಈಗ ನಾವು ನೋಡಿದಾಗ ಈಗ ಹತ್ತೊಂಬತ್ತಿದೆ. ಸೊ ಹತ್ತೊಂಬತ್ತಕ್ಕೆ ನಾವು ವರ್ಗ ಅಂತ ತೊಗೊಂಡಾಗ ಎಷ್ಟು ಬರುತ್ತೆ ನೋಡಿ, ಹತ್ತೊಂಬತ್ತು, ನೆಕ್ಸ್ಟ್ ಹದಿನಾರು ಬರುತ್ತೆ, ನೆಕ್ಸ್ಟು ಐದೈದಲ ಇಪ್ಪತ್ತೈದು ಬರುತ್ತೆ. ಸೊ ಇಪ್ಪತ್ತೈದು ಜಾಸ್ತಿ ಆಗುತ್ತೆ, ಹಾಗಾಗಿ ನಾವು ಹದಿನಾರು ತೊಗೊಳ್ಳೋಣ. ಹದಿನಾರು ಅಂದರೆ ನಾಲ್ಕು ನಾಲ್ಕಲ ಹದಿನಾರು, ಸರಿನಾ? ನೆಕ್ಸ್ಟ್ ಒಂಬತ್ತಲ್ಲಿ ಆರು ಹೋದರೆ ಮೂರು, ಸೊನ್ನೆ. ನೆಕ್ಸ್ಟ್ ಇದಕ್ಕೆ ನಾವೇನು ಮಾಡಬೇಕು, ನಾಲ್ಕಕ್ಕೆ ನಾಲ್ಕನ್ನ ಕೂಡ್ಕೊಳ್ಬೇಕು. ನಾಲ್ಕು ನಾಲ್ಕು ಎಂಟಾಯಿತು. ಸೊ ಈಗ ಇಷ್ಟು ಇಲ್ಲಿ ನಾವು ಪಾಯಿಂಟ್ ಹಾಕೋಬೇಕಾಗುತ್ತೆ. ಹಾಗಾಗಿ ನಾವೇನು ಮಾಡಬೇಕಂತಂದರೆ ಈ ಪಾಯಿಂಟ್ಗೆ ನಾವು ಮುಂದೆಗಡೆ ಎಷ್ಟು ಸೊನ್ನೆ ತೊಗೊಂಡ್ರೂ ಲೆಕ್ಕ ಬರಲ್ಲ ನಮಗೆ, ಅಲ್ವಾ? ಈ ಪಾಯಿಂಟಿನ ಮುಂದಕ್ಕೆ ಎಷ್ಟೇ ಸೊನ್ನೆ ಹಾಕೊಂಡ್ರು ನಮ್ಗೆ ಲೆಕ್ಕ ಬರಲ್ಲ. ಸೊ ಹಾಗಾಗಿ ಈಗ ಇಲ್ಲಿ ನಾನು ನಾಲ್ಕು ಸೊನ್ನೆ ತೊಗೊಂಡಿದ್ದೀನಿ ನೋಡಿ. ಎರಡೆರಡಕ್ಕೆ ಕಾಮ ತೊಗೋಬೇಕು ನೋಡಿ. ಇದು ಎರಡು ಸಂಖ್ಯೆ ಕಾಮ ಹೆಂಗೆ ತೊಗೊಂಡಿದ್ದೀವೋ ಇಲ್ಲೂ ಎರಡು ಸಂಖ್ಯೆಗೆ ಕಾಮ ತೊಗೊಂಡಿದ್ದೀನಿ ನಾನು. ನೆಕ್ಸ್ಟ್ ಈಗ ಏನು ಮಾಡಬೇಕು, ಈ ಎರಡು ಸಂಖ್ಯೆನ ಇಳಿಸ್ಕೊಳ್ತೀನಿ ನಾನು. ಈ ಎರಡು ಸಂಖ್ಯೆ ಇಳಿಸ್ಕೋಬೇಕಂದ್ರೆ ಈ ಪಾಯಿಂಟು ಇಲ್ಲಿಗೆ ಹೋಗಬೇಕು. ನಾವು ಎಲ್ಲಿಗೆ ಇಳಿಸ್ಕೊಂಡಿರ್ತೀವಿ ನಂಬರ್ಸು, ಸೊ ಆ ಪಾಯಿಂಟು ಅಲ್ಲಿಗೆ ಡೆಸಿಮಲ್ ಹೋಗಬೇಕು, ದಶಮಾಂಶ. ಸೊ ಇವಾಗ ನೋಡಿ, ಇದನ್ನ ನಾವು ಮಾಡಿದಾಗ ಇಲ್ಲಿ ಎಂಟಿದೆ. ಸೊ ಎಂಟು ಅಂದರೆ ಎಂಟು ಮೂರಲ ಇಪ್ಪತ್ನಾಲ್ಕು, ಎಂಟು ನಾಲ್ಕು ಮೂವತ್ತೆರಡು, ಮೂವತ್ತೆರಡು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಎಂಟು ಮೂರಲ ಇಪ್ಪತ್ತ ನಾಲ್ಕು. ಸೊ ಹಾಗಾಗಿ ನಾನು ಮೂರು ತೊಗೊಳ್ತೀನಿ.
ಸೊ ಮೂರು ಮೂರ್ಲ ಒಂಬತ್ತು, ಎಂಟು ಮೂರ್ಲ ಇಪ್ಪತ್ನಾಲ್ಕು. ಸೊ ಹತ್ತರಲ್ಲಿ ಒಂಬತ್ತು ಹೋದರೆ ಒಂದು, ಇಲ್ಲೊಂದು ಕೊಟ್ಟಿದ್ದೀವಿ ಒಂಬತ್ತು ಉಳ್ಕೋತು, ಒಂಬತ್ತು ನಾಲ್ಕು ಹೋದರೆ ಐದು, ಎರಡರಲ್ಲಿ ಎರಡು ಹೋದರೆ ಸೊನ್ನೆ. ನೆಕ್ಸ್ಟ್ ಮತ್ತೆ ಈ ಎರಡನ್ನ ಇಳ್ಸ್ ಸೊನ್ನೆನ ಇಳಿಸ್ಕೊಳ್ತೀನಿ ನಾನು. ಮತ್ತು ಇದಕ್ಕೆ ಮೂರನ್ನ ಆ್ಯಡ್ ಮಾಡ್ಕೋಬೇಕು. ಮೂರು ಮೂರು ಆರು ಎಂಟು. ಸೊ ನೆಕ್ಸ್ಟ್ ನೋಡಿ, ಈಗ ಇದನ್ನು ತೊಗೊಂಡಾಗ ಎಂಟು ಒಂದು ಎಂಟು, ಎಂಟು ಏಳು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ನಾಲ್ಕು ಮೂವತ್ತೆರಡು, ಎಂಟು ಐದು ನಲ್ವತ್ತು, ಎಂಟು ಆರ್ಲ ನಲ್ವತ್ತ ಎಂಟು, ಎಂಟಾರ್ಲ ನಲ್ವತ್ತ ಎಂಟು ಬರುತ್ತೆ. ಸೊ ನಲ್ವತ್ತ ಎಂಟನ್ನು ತೊಗೊಳ್ಳೋಣ ಅಂತಂದರೆ ಎಂಟು ಆರ್ಲ ಅಂತ ತೊಗೊಂಡಾಗ ನಾವು ನೋಡಿ ಆರಾರ್ಲ ಮೂವತ್ತಾರಕ್ಕೆ ಆರು ಮೂರು, ಎಂಟ ನಲ್ವತ್ತೆಂಟು, ನಲ್ವತ್ತೆಂಟು ಮೂರು. ನೋಡಿ ನಾವು ಆರು ತೊಗೊಂಡ್ರೆ ಆರು ಆರ್ಲ ಮೂವತ್ತ ಆರು, ಮೂರು ದಶಕ ಆಗುತ್ತೆ. ನೆಕ್ಸ್ಟ್ ಆರಾರ್ಲ ಮೂವತ್ತಾರು ಮೂರು ಮೂವತ್ತೊಂಬತ್ತಾಗುತ್ತೆ, ಮೂರು ದಶಕ. ಎಂಟಾರು ನಲ್ವತ್ತೆಂಟು ಮೂರು ನಲ್ವತ್ತ ಎಂಟು ಮೂರು ಐವತ್ತ ಒಂದು. ಸೊ ಇದಕ್ಕಿಂತ ಇದು ಜಾಸ್ತಿ ಆಯಿತು. ಸೊ ಹಾಗಾಗಿ ನಾವೇನು ಮಾಡೋದು, ಕಮ್ಮಿ ತೊಗೋಬೇಕು. ಹಾಗಾಗಿ ನಾನು ಇಲ್ಲಿ ಐದು ತೊಗೊಳ್ತೀನಿ. ನೋಡಿ ಇವಾಗ ಐದು ಐದ್ಲ ಇಪ್ಪತ್ತ ಐದಕ್ಕೆ ಐದು ದಶಕ ಎರಡಾಯಿತು. ಆರು ಐದ್ಲಿ ಮೂವತ್ತು, ಮೂವತ್ತೆರಡು, ಮೂವತ್ತ ಎರಡು ಆಯಿತು, ಮೂರು ದಶಕ ಆಯಿತು. ಎಂಟು ಐದ್ಲಿ ನಲ್ವತ್ತು, ನಲ್ವತ್ತು ಮೂರು ನಲ್ವತ್ತ ಮೂರು. ಸೊ ಈಗ ಏನು ಮಾಡಬೇಕು, ಇದನ್ನ ಮೈನಸ್ ಮಾಡಬೇಕು. ಇದು ಸೊನ್ನೆ ಐತೆ, ಹತ್ತು ದಶಕ ತೊಗೊಂಡಾಗ ಹತ್ತಾಯಿತು, ಹತ್ತರಲ್ಲಿ ಐದು ಹೋದರೆ ಐದು, ಒಂಬತ್ತರಲ್ಲಿ ಎರಡು ಹೋದರೆ ಏಳು, ಇಲ್ಲಿ ಹತ್ತಿದೆ, ಹತ್ತರಲ್ಲಿ ಮೂರು ಹೋದರೆ ಹತ್ತರಲ್ಲಿ ಮೂರು ಹೋದರೆ ಏಳು ಸೊನ್ನೆ. ಸೊ ಏನಾಯ್ತು ಇವಾಗ answer four point three five. So ಹತ್ತೊಂಬತ್ತರ ವರ್ಗಮೂಲ ಫೋರ್ ಪಾಯಿಂಟ್ ತ್ರೀ ಫೈವ್ ಆಯಿತು. ಸೊ ಈ ಥರ ನಾವು ಡೆಸಿಮಲ್ನ ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ಕ್ವಶನ್ ಒಂದು ಕ್ವಶನ್ ತೊಗೊಂಡು ನಾನು ಹೇಳ್ತೀನಿ ನೋಡಿ ಬೇಕಾದರೆ. ಈಗ ಈಗ one thirty five. So one thirty ಫೈವ್ನು ಸಹ ಇದು ಸಂಪೂರ್ಣ ವರ್ಗ ಸಂಖ್ಯೆ ಅಲ್ಲ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತಂದರೆ ನೋಡಿ, ನಾವು ಹೇಳ್ದಂಗೆ ಇಲ್ಲಿ ಎರಡು ಪಾಯಿಂಟ್ ಎರಡು ನಂಬರ್ ಆದಮೇಲೆ ಕಾಮ್ ಹಾಕೋಬೇಕು. ಕಾಮ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಒಂದಕ್ಕೆ ವರ್ಗ ಎಷ್ಟು ಬರುತ್ತೆ, ವರ್ಗಮೂಲ ಒಂದರ ವರ್ಗಮೂಲ ಒಂದೇ ಅಲ್ವಾ. ಸೊ ಒಂದೊಂದಲ ಒಂದು. ನೋಡಿ ಒಂದು ಒಂದರ ಸೊನ್ನೆ, ಒಂದಕ್ಕೊಂದು ಆ್ಯಡ್ ಮಾಡಿದ್ರೆ ಎರಡಾಯಿತು. ಸೊ ತರ್ಟಿ ಫೈವ್ನ ಇಳಿಸ್ಕೊಂಡಿದ್ದೀನಿ. ಸೊ ಎರಡೊಂದ ಎರಡು, ಎರಡು ಮೂರು, ಎರಡರ ನಾಲ್ಕು ಜಾಸ್ತಿ ಆಗುತ್ತೆ. ಸೊ ಎರಡು ಒಂದಲ ಎರಡು ಒಂದು ತೊಗೊಳ್ತೀನಿ ನಾನು. ಒಂದೊಂದಲ ಒಂದು, ಸೊ ಎರಡೊಂದಲ ಎರಡು, ಐದಲ್ಲಿ ಒಂದು ಹೋದರೆ ನಾಲ್ಕು, ಮೂರು ಎರಡು ಹೋದರೆ ಒಂದು, ಹದಿನಾಲ್ಕು ಆಯಿತು. ಸೊ ನೆಕ್ಸ್ಟ್ ಪಾಯಿಂಟ್ ಇಳಿಸ್ಕೊಂಡು ಎರಡು ಸೊನ್ನೆ ಹಾಕ್ಕೊಳ್ತೀನಿ. ಸೊ ಇವಾಗ ಪಾಯಿಂಟ್ ಬಂತು, ಇಲ್ಲಿ ಎರಡು ಸೊನ್ನೆ ಆಯಿತು. ಇದಕ್ಕೆ ಒಂದನ್ನು ಆ್ಯಡ್ ಮಾಡ್ಕೊಳ್ಳೋಣ, ಒಂದು ಒಂದು ಎರಡು ಎರಡು. ಸೊ ಈಗ ಏನು ಮಾಡ್ಬೇಕು ನಾವು, ಇದಕ್ಕೆ ಆರನ್ನ ತೊಗೊಳ್ತೀನಿ. ಎರಡು ನೋಡಿ ಇಲ್ಲಿ ಎರಡು ಆರ್ಲ ಹನ್ನೆರಡು.
ಸೊ ಆರು ಆರ್ಲ ಮೂವತ್ತಾರಕ್ಕೆ ಆರು ಮೂರು, ಆರೇಳು ಹನ್ನೆರಡು, ಮೂರು ಹದಿನೈದಕ್ಕೆ ಐದು ದಶಕ ಒಂದು, ಆರೇಳು ಹನ್ನೆರಡು, ಹನ್ನೆರಡು ಒಂದು ಹದಿಮೂರು. ಮೈನಸ್ ಮಾಡಿದಾಗ ನಲವತ್ತ ನಾಲ್ಕು ಬಂತು. ಸೊ ಆರು ಆರು ಹನ್ನೆರಡಕ್ಕೆ ಎರಡು ದಶಕ ಒಂದು, ಎರಡು ಒಂದು ಮೂರು ಎರಡು. ಸೊ ಆನ್ಸರ್ ಎಷ್ಟು? Eleven point six. ನಿಮಗಿನ್ನೂ ಪಾಯಿಂಟ್ ಸಮಥಿಂಗ್ ಬೇಕು ಅಂದರೆ ಇಲ್ಲಿ ಮತ್ತೆ ಎರಡು ಸೊನ್ನೆ ಹಾಕೊಂಡು ಇಳಿಸ್ಕೊಂಡು ಮಾಡ್ಕೊಂಡು ಹೋಗ್ಬೋದು. ಸೊ ನೂರ ಮೂವತ್ತೈದರ ವರ್ಗ ಬಂದು ಹನ್ನೊಂದು ಪಾಯಿಂಟ್ ಆರು, ನೂರ ಮೂವತ್ತೈದರ ವರ್ಗಮೂಲ ಬಂದು ಹನ್ನೊಂದು ಪಾಯಿಂಟ್ ಆರು. ಸೊ ಈ ಥರ ಬರುತ್ತೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇದಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಇದೆ ನೋಡಿ. ಇದಕ್ಕೆ ನಾನು ಆನ್ಸರ್ ನಾಳೆ ಕಳಿಸ್ತೀನಿ. ನೀವು ಇದಕ್ಕೆ ಆನ್ಸರ್ನ ಮಾಡಿ ಯಾರ್ಯಾರು ಗೊತ್ತೆ ಅವ್ರ ಕಾಮೆಂಟಲ್ಲಿ ಆನ್ಸರ್ಸ್ನ ಹಾಕ್ಬೋದು. ಇದನ್ನು ನಾನು ಒಂದು ವಿಡಿಯೋ ಮಾಡಿ ನಾಳೆ. ಫ್ರೆಂಡ್ಸ್, ನಿಮಗೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದೆ, ದಯವಿಟ್ಟು ಹಾಕುವಂಥ ಪ್ರಶ್ನೆ ಅಥವಾ ಸಮಸ್ಯೆಗಳನ್ನ ನೀವೇ ಸ್ವತಃ ಬಗೆಹರಿಸಿ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ನ ಹಾಕಿ. ಇಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿದಾಗ ನೀವು ಸ್ವತಃ ನೀವೇ ಕರೆಕ್ಷನ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಮಾಡೋಣ ಬನ್ನಿ. ನಾನು ಹೇಳಿದ್ದೆ ನಿನ್ನೆ ಕ್ಲಾಸಲ್ಲಿ, ಸೊ ವರ್ಗ ಸಂಖ್ಯೆಗಳು ಮತ್ತು ವರ್ಗಮೂಲಗಳನ್ನ ಕಂಡುಹಿಡಿಯೋದು ಯಾವ ರೀತಿ ಅಂತ ಹೇಳ್ಕೊಟ್ಟಿದ್ದೆ ನಾನು. ಅದರಲ್ಲೂ ದಶಮಾಂಶವನ್ನು ಕಂಡುಹಿಡಿಯೋದು. ಸೊ ಹೀಗಾದ್ರ ಮೇಲೆ ಕ್ವಶನ್ಸ್ಗಳು ಕೊಟ್ಟಿದ್ದೆ ನಿನ್ನೆ. ಸೊ ಅದರ ಆನ್ಸರ್ನ ನಾನಿವಾಗ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟ್ ಒನ್ ಬಂದು ನೂರ ಎಪ್ಪತ್ತ ಆರು ಇದರ ವರ್ಗಮೂಲವು ಯಾವ ಎರಡು ವರ್ಗಗಳ ನಡುವೆ ಇದೆ? ಸೊ ನೂರ ಎಪ್ಪತ್ತಾರು ಒಂದು ವರ್ಗ ಸಂಖ್ಯೆ. ಸೊ ಈ ವರ್ಗ ಸಂಖ್ಯೆ ಯಾವ ವರ್ಗಮೂಲದ ನಡುವೆ ಬರುತ್ತೆ ಅಂತ ಕೇಳಿದ್ದಾರೆ. ಸೊ ನೂರ ಎಪ್ಪತ್ತಾರು ಅಂತ ಅಂದಾಗ ನಮಗೆ ನೋಡಿ ಇಲ್ಲಿ ನೂರ ನಲವತ್ತ ನಾಲ್ಕು ಬಂದು ಹನ್ನೆರಡು, ನೂರ ಅರವತ್ತ ಒಂಬತ್ತು ಬಂದಾಗ ಹದಿಮೂರು, ನೂರ ತೊಂಬತ್ತ ಆರು ಬಂದಾಗ ಹದಿನಾಲ್ಕು ವರ್ಗ ಸಂಖ್ಯೆ. ಸೊ ಇಲ್ಲಿ ಕೇಳೋ ನೂರ ಎಪ್ಪತ್ತಾರು. ಸೊ ಇವೆರಡರ ನಡುವೆ ಬರುತ್ತೆ ನೂರ ಎಪ್ಪತ್ತ ಆರು. ಹಾಗಾಗಿ ಹದಿಮೂರು ಮತ್ತು ಹದಿನಾಲ್ಕರ ನಡುವೆ ಅದರ ವರ್ಗ ಮೂಲ ಬರುತ್ತೆ. ಸೊ ಹದಿಮೂರು ಮತ್ತು ಹದಿನಾಲ್ಕು. ನೆಕ್ಸ್ಟ್ ಫ್ರೆಂಡ್ಸ್ ನೋಡಿ, ಈ ಕೆಳಗಿನ ಯಾವ ಕನಿಷ್ಠ ಸಂಖ್ಯೆಯಿಂದ ಎರಡು ಸಾವಿರದ ಎಂಟುನೂರ ಹದಿನೇಳನ್ನು ಗುಣಿಸಿದರೆ ವರ್ಗ ಸಂಖ್ಯೆ ಬರುವುದು? ಈ ಕೆಳಗಿನ ಯಾವ ಕನಿಷ್ಠ ಸಂಖ್ಯೆಯಿಂದ, ಇಲ್ಲಿ ಕೊಟ್ಟಿರ್ತಕ್ಕಂಥ ಕನಿಷ್ಠ ಸಂಖ್ಯೆಯಿಂದ ಎರಡು ಸಾವಿರದ ಎಂಟುನೂರ ಹದಿನೇಳನ್ನು ಗುಣಿಸಿದರೆ ವರ್ಗ ಸಂಖ್ಯೆ ಬರುವುದು ಅಂತ ಕೇಳಿದ್ದಾರೆ ಹೇಳಿದ್ದಾರೆ. ಸೊ ವರ್ಗ ಸಂಖ್ಯೆ ನಾವು ಕಂಡುಹಿಡಿಬೇಕು, ವರ್ಗ ಸಂಖ್ಯೆ ಬರುವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಫಸ್ಟ್ ನಾವು ವರ್ಗಮೂಲ ಕಂಡುಹಿಡಿಬೇಕು ಅಂತ ನಾನು ಹೇಳಿ ಅಪವರ್ತನ ಕ್ರಮದಿಂದ ಹೇಳ್ಕೊಟ್ಟಿದ್ದೆ ನಿಮಗೆ ನೋಡಿ ಹದಿನೇಳು. ಸೊ ಇದನ್ನು ಅಪವರ್ತನ ಮಾಡಿದಾಗ ನಾವು ಇಲ್ಲಿ ಲಾಸ್ಟಲ್ಲಿ ಏಳು ಇರೋದ್ರಿಂದ ಎರಡು ಡಿವೈಡ್ ಆಗಲ್ಲ. ಸೊ ಮೂರು ತೊಗೊಳ್ತೀನಿ ನಾನು ನೋಡಿ, ಮೂರು ಒಂಬತ್ತಲ ಇಪ್ಪತ್ತೇಳು, ಮೂರು ಒಂಬತ್ತಲ ಇಪ್ಪತ್ತೇಳು, ಒಂದು ಹನ್ನೊಂದಾಯಿತು, ಮೂರು ಮೂರ್ಲ ಒಂಬತ್ತು, ಎರಡಾಯಿತು ಇಪ್ಪತ್ತೇಳು, ಮೂರು ಮೂರು ಒಂಬತ್ತಲ ಇಪ್ಪತ್ತೇಳು. ನೆಕ್ಸ್ಟು ಮೂರಿಂದ ಮೂರು ಮೂರ್ಲ ಒಂಬತ್ತು, ಮೂರೊಂದ್ಲ ಮೂರು, ಮೂರು ಮೂರ್ಲ ಒಂಬತ್ತು. ಸೊ ಇದು ಮತ್ತೆ ಡಿವೈಡ್ ಆಗಲ್ಲ. ಸೊ ಹಾಗಾಗಿ ನಮಗೆ ಇದು ಮೂರು ಎರಡು ಸರಿ ಬರೋದ್ರಿಂದ ಮೂರು ತೊಗೊಳ್ತೀವಿ. ನೆಕ್ಸ್ಟು ಇದು ಎರಡು ಸರಿ ಬರಬೇಕಂತಂದರೆ ಮುನ್ನೂರ ಹದಿಮೂರಿಂದ ಗುಣಿಸ್ಬೇಕಾಗುತ್ತೆ. ಸೊ ಹಾಗಾಗಿ ನಮಗೆ ಮೂರು ಇಂಟು ಮುನ್ನೂರ ಹದಿಮೂರಿಂದ ನಾವು ಗುಣಿಸಿದಾಗ ಒಂದು ವರ್ಗ ಬರುತ್ತೆ. ಸೊ ಹಾಗಾಗಿ ನಮಗೆ ಆನ್ಸರ್ ಏನಂತಂದರೆ ಮುನ್ನೂರ ಹದಿಮೂರು.
ಸರಿನಾ? ನೆಕ್ಸ್ಟ್, ಒಬ್ಬ ತೋಟದ ಮಾಲೀಕನು. ಫ್ರೆಂಡ್ಸ್, ಈ ಥರ ಕ್ವಶನ್ಸ್ಗಳು ಎಲ್ಲಿ ಕೇಳ್ತಾರೆ ಜಾಸ್ತಿ ಅಂತಾರೆ, G P S T R ಮತ್ತು ಎಚ್ ಎಸ್ ಟಿ ಆರ್ ಬರುತ್ತಲ್ಲ, ಮತ್ತು ಲೆಕ್ಚರರ್ ಪೋಸ್ಟ್ಗಳು. ಸೊ ಈ ಥರ ಇದರಲ್ಲಿ ತುಂಬಾ ಟೀಚಿಂಗ್ ಪೋಸ್ಟಲ್ಲಿ ತುಂಬ ಕೇಳ್ತಾರೆ. ಮತ್ತು ಆರ್ ಆರ್ ಬಿ ಕ್ವಶನ್ಸ್ಗಳು ಮತ್ತು ಬ್ಯಾಂಕಿಂಗ್ ಎಕ್ಸಾಮ್ಸ್ಗಳಲ್ಲಿ ತುಂಬ ಅಂದರೆ ತುಂಬಾ ಕ್ವಶನ್ಸ್ ಕೇಳ್ತಾರೆ, ಪಿ ಸಿಲೂ ಕೇಳ್ತಾರೆ. ಸೊ ನೀಟಾಗಿ ನೋಡ್ಕೊಳ್ಳೋದ್ರಿಂದ, ನೀವು ಒಂದು ಪ್ರಾಕ್ಟೀಸ್ನ ಮಾಡೋದ್ರಿಂದ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನೆಕ್ಸ್ಟು, ಒಬ್ಬ ತೋಟದ ಮಾಲೀಕನು ಆರು ಅರವತ್ನಾಲ್ಕು ಸಾವಿರದ ಹದಿನಾಲ್ಕು ಗಿಡಗಳನ್ನು ತಂದು ಅವುಗಳನ್ನು ವರ್ಗಾಕಾರದಲ್ಲಿ ನೆಡುತ್ತಾನೆ. ಸೊ ವರ್ಗಾಕಾರ ಅಂತ ಅಂದಾಗ ನೋಡಿ, ಸ್ಕ್ವೇರ್ ವರ್ಗದಲ್ಲಿ ಅವುಗಳಲ್ಲಿ ಐದು ಗಿಡಗಳು ಉಳಿದು ಹೋಗುತ್ತವೆ. ಸೊ ಆರು ಅರವತ್ನಾಲ್ಕು ಸಾವಿರದ ಹದಿನಾಲ್ಕರಲ್ಲಿ ಐದು ಗಿಡ ಉಳಿದೋಗುತ್ತಂತೆ. ಅಂದರೆ ಸ್ಕ್ವೇರ್ ಟೈಪಲ್ಲಿ ನಾವು ಅದನ್ನು ಜೋಡಿಸಿದಾಗ ಐದು ಗಿಡ ಎಕ್ಸ್ಟ್ರಾ ಉಳಿತವೆ ಅಂತ ಅಂದರೆ ಅರವತ್ನಾಲ್ಕು ಸಾವಿರದ ಹದಿನಾಲ್ಕರಲ್ಲಿ ಐದು ಹೋದರೆ ಎಷ್ಟು? ಅರವತ್ನಾಲ್ಕು ಸಾವಿರದ ಒಂಬ ಒಂಬತ್ತು ಒಂಬತ್ತು. ಸೊ ಇಷ್ಟು ಗಿಡಗಳನ್ನ ಅವನು ವರ್ಗಾಕಾರದಲ್ಲಿ ಹಾಕ್ತಾನೆ. ಸೊ ಈ ಐದು ಲೆಫ್ಟ್ ಉಳ್ಕೊಳ್ತವೆ. ಸೊ ಹಾಗಾದರೆ ವರ್ಗಾಕಾರದಲ್ಲಿ ನೆಟ್ಟ ಪ್ರತಿಯೊಂದು ಸಾಲಿನ ಗಿಡಗಳ ಸಂಖ್ಯೆ ಎಷ್ಟು? ಸೊ ಈ ಅರವತ್ನಾಲ್ಕು ಸಾವಿರದ ಒಂಬತ್ತು ಗಿಡಗಳನ್ನ ಅವರು ವರ್ಗಾಕಾರದಲ್ಲಿ ಜೋಡಿಸಿದಾಗ, ನೆಟ್ಟಾಗ ಎಷ್ಟು ಒಂದು ಲೈನ್ಗೆ ಹಿಂಗೆ ಬಂದ್ರೂ ಅಷ್ಟೇ ಬರುತ್ತೆ, ವರ್ಗ ಅಂದಾಗ ಹಿಂಗೆ ಬಂದ್ರೂ ಅಷ್ಟೇ ಬರುತ್ತೆ ಅಲ್ವಾ? ಸೊ ಹಾಗಾಗಿ ಒಂದು ಲೈನ್ಗೆ ಎಷ್ಟು ಗಿಡಗಳನ್ನ ನೆಡ್ತಾನೆ ಅಂತ ಅಲ್ಲಿ ಕ್ವಶನ್ಸ್ ಇರೋದು. ಸೊ ಇದನ್ನ ವರ್ಗ ಕಂಡುಹಿಡಿಯೋದು ಹೇಗೆ ಅಂತ ಹೇಳಿದ್ರೆ ಎರಡು ಟೈಪಲ್ಲಿ ನಾನು ಹೇಳ್ಕೊಟ್ಟಿದ್ದೆ ಅಲ್ವಾ? ಸೊ ಈ ಥರ ಅಪವರ್ತನದಿಂದನೂ ಕಂಡುಹಿಡಿಬೋದು ಮತ್ತು ಭಾಗಾಕಾರ ಕ್ರಮದಿಂದ ಬೇಗ ಕಂಡುಹಿಡಿಬೋದು. ಒಂಬತ್ತು ನೋಡಿ, ಇದನ್ನು ಎರಡೆರಡಕ್ಕೆ ಡಿವೈ ಇದು ಕಾಮ್ ಹಾಕ್ಕೊಳ್ಳಿ. ಸೊ ಆರಕ್ಕೆ ವರ್ಗ ನಿಯರೆಸ್ಟ್ ವರ್ಗ ವರ್ಗ ಅಂತ ಅಂದಾಗ ನಾವು ಎರಡೆಳ ನಾಲ್ಕು. ಸೊ ಆರು ನಾಲ್ಕು ಅಂದರೆ ಎರಡು, ಈ ಎರಡಕ್ಕೆ ಆ್ಯಡ್ ಮಾಡಿದ್ರೆ ನಾಲ್ಕಾಯಿತು. ಸೊ ನಲ್ವತ್ತನ್ನ ಕೆಳಗಡೆ ತೊಗೊಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಇಲ್ಲಿ ನಾಲ್ಕು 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 ಎಂಟು ನಾಲ್ಕು ಮೂರು ಹನ್ನೆರಡು ನಾಲ್ಕು ನಾಲ್ಕು ಹದಿನಾರು ನಾಲ್ಕು ಐದು ಇಪ್ಪತ್ತು ನಾಲ್ಕು ಆರ್ಲ ಇಪ್ಪತ್ನಾಲ್ಕು, ನಾಲ್ಕು ಆರ್ಲ ಇಪ್ಪತ್ನಾಲ್ಕು ಡೈರೆಕ್ಟ್ ಬರುತ್ತೆ. ಬಟ್ ಇಲ್ಲಿ ಸಂಖ್ಯೆ ತೊಗೊಳೋದು ನಮಗೆ ಅದು ಜಾಸ್ತಿ ಬಂದುಬಿಡುತ್ತೆ. ಸೊ ನಾಲ್ಕು ಹಾಗಾಗಿ ನಾಲ್ಕು ಆರ್ಲ ತೊಗೊಳ್ಳೋದು, ನಾಲ್ಕು ಐದಲ ತೊಗೊಳ್ತೀನಿ ನಾನು. ಐದೈದಲ ಇಪ್ಪತ್ತೈದು, ಎರಡು, ನಾಲ್ಕೈದು ಇಪ್ಪತ್ತೆರಡು, ಇಪ್ಪತ್ತೆರಡು ಆಯಿತು. ಸೊ ಹತ್ತರಲ್ಲಿ ಐದು ಹೋದರೆ ಐದು, ಮೂರಲ್ಲಿ ಎರಡು ಹೋದರೆ ಒಂದು, ಸೊನ್ನೆ. ಸೊ ಇದಕ್ಕೆ ಐದನ್ನ ಆ್ಯಡ್ ಮಾಡ್ಕೊಳ್ಳೋಣ. ಐದು ಐದು ಹತ್ತು ಸೊನ್ನೆ ದಶಕ ಒಂದು, ನಾಲ್ಕು ಒಂದು ಐದು ಆಯಿತು. ನೆಕ್ಸ್ಟ್ ಇಲ್ಲಿ ಸೊನ್ನೆ ಒಂಬತ್ತನ್ನ ಇಳಿಸ್ಕೊಳ್ಳೋಣ. ಓಕೆನಾ? ನೆಕ್ಸ್ಟ್ ನೋಡಿ, ಈಗ ಐದನ್ನ ನಾವು ತೊಗೊಂಡಾಗ ಏನಾಗುತ್ತೆ, ಇಲ್ಲಿ ಒಂಬತ್ತಿದೆ, ಇಲ್ಲಿ ಐದಿದೆ. ಸೊ ಐದೊಂದು ಐದು, ಐದರತ್ತ ಐದು ಮೂರ್ಲ ಹದಿನೈದು, ಮೂರ್ಲ ಮೂರು ಮೂರ್ಲ ಒಂಬತ್ತು, ಮೂರು ಸೊನ್ನೆಗೆ ಸೊನ್ನೆ, ಐದು ಮೂರ್ಲ ಹದಿನೈದು, ಇದು ಸೊನ್ನೆ ಬಂತು. ಸೊ ಹಾಗಾಗಿ ಇನ್ನೂರ ಐವತ್ತ್ಮೂರು ಗಿಡಗಳನ್ನ ಒಂದು ಸಾಲಿಗೆ ನೆಡ್ತಾನೆ. ಹಿಂಗಾದ್ರೂ ಬರ್ಬೋದು, ಹಿಂಗಾದ್ರೂ ಬರ್ಬೋದು. ವರ್ಗ ಸಂಖ್ಯೆ ವರ್ಗ ಅಂತ ಅಂದಾಗ ಒಂದು ಲೈನ್ಗೆ ಇನ್ನೂರ ಐವತ್ತ ಮೂರು ಗಿಡಗಳನ್ನು ನೆಡ್ತಾನೆ. ಸೊ ನೆಕ್ಸ್ಟ್ ಕ್ವಶನ್ ಬಂದು ರೂಟ್ ಇದೆ. ಸೊ ಫಸ್ಟ್ ಇದನ್ನು ಸಾಲ್ವ್ ಮಾಡ್ಕೊಳ್ಳೋಣ. ಏನಿದೆ ಈ ಕ್ವಶನು?
Five root thirty two plus four root eighty one plus two root ten power four. So ಇದು ಈ ಥರ ಎಲ್ಲ ಕ್ವಶನ್ಸ್ಗಳನ್ನ ನಾನು ಹೇಳ್ದಾಗೆ ಡಿ ಎಡು ಬಿ ಎಡು ಕ್ವಶನ್ಸ್ಗಳಲ್ಲಿ ತುಂಬ ಟೀಚಿಂಗ್ ಪೋಸ್ಟಲ್ಲಿ ಜಾಸ್ತಿ ಕೇಳ್ತಾರೆ. ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಏನು ಕಾಲ್ ಮಾಡ್ತಾರೆ ಅದರಲ್ಲಿ ತುಂಬ ಕ್ವಶನ್ಸ್ ಬರ್ತಾ ಇರುತ್ತೆ. ಸೊ ಫಸ್ಟ್ ನೋಡಿ, ಇಲ್ಲಿ ನಮಗೆ ಇಲ್ಲಿ ಫೈವ್ ಇದೆ, ಸೊ ಇಲ್ಲಿ ತರ್ಟಿ ಟೂ ಇದೆ. ಟೂನ ನಾವು two into two two into two two into two ಅಂತ ಮಾಡ್ಕೊಂಡಾಗ ಎರಡೆಳ ನಾಲ್ಕು, ನಾಲ್ಕೆಳ ಎಂಟು, ಎಂಟೇಳು ಹದಿನಾರು, ಹದಿನಾರೇಳ ಮೂವತ್ತೆರಡು. ಸೊ ಎರಡರ ಘಾತ ಒಂದು, ಎರಡು, ಮೂರು, ನಾಲ್ಕು, ಐದು. So five root two power five plus four root eighty ಒನ್ನ ನಾವು three into three into three into three, three three ಝ nine, Kannada okay, ಮೂರು ಮೂರು ಒಂಬತ್ತು, ಒಂಬತ್ತು ಮೂರು ಇಪ್ಪತ್ತೇಳು, ಇಪ್ಪತ್ತೇಳು ಮೂರಲ ಎಂಬತ್ತೊಂದು. ಸೊ ಅಂದರೆ ಮೂರರ ಘಾತ ಒಂದು, ಎರಡು, ಮೂರು, ನಾಲ್ಕು ಪ್ಲಸ್ ಎರಡು ಹಾಗೆ ಇರಲಿ, ಟೆನ್ ನಾವೇನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಹತ್ತರ ಘಾತ ನಾಲ್ಕು. ಹೀಗೆ ನೋಡಿ, ಇದು ಫೈವ್ ಮತ್ತು ಈ ರೂಟ್ ಕ್ಯಾನ್ಸಲ್ ಆಗುತ್ತೆ, ಎರಡು ಪ್ಲಸ್ ಈ ಫೋರ್ ಈ ಫೋರ್ ಇದು ಕ್ಯಾನ್ಸಲ್ ಆಗುತ್ತೆ ರೂಟು ಮೂರು ಪ್ಲಸ್ ನೋಡಿ ಇದು ಹತ್ತರ ಘಾತ ನಾಲ್ಕಿದೆ. ನಾವು ಇದನ್ನು ಯಾವ ರೀತಿ ಬರ್ಕೊಳ್ಬೋದು ಕ್ಯೂ ರೂಟ್ ಅಂದರೆ ಈ ಥರ ಬರ್ಕೊಳ್ಬೋದು, two one za two two za four. So ಹತ್ತರ ಘಾತ ಎರಡು ಅಂತ ಅಂದಾಗ ಹತ್ತು ಇಂಟು ಹತ್ತು ಈಕ್ವಲ್ಸ್ ಹಂಡ್ರೆಡ್ ಆಯಿತು. ಇದು ಬಿ ಎಡಲ್ಲಿ ಕೇಳುವಂಥ ಕ್ವಶನ್ನು ನೋಡಿ, ನೂರ ಐದಾಯಿತು. ಸೊ ಈಗ ನೂರ ಐದು ನಾವು ಈ ಥರ ನಾವು ಕ್ಯೂ ರೂಟ್ ಕಂಡಿಡು ಕಂಡುಹಿಡಿಬೇಕಂತ ಅಂದಾಗ ನೋಡಿ ಕ್ವಶನ್ ಏನಿದೆ ಇಲ್ಲಿ ಡೈರೆಕ್ಟಾಗಿ ಇಲ್ಲಿ ದಶಮಾಂಶ ಕಂಡುಹಿಡಿಯೋ ಅವಶ್ಯಕತೆ ಇರಲ್ಲ, ದಶಮಾಂಶ ಕಂಡುಹಿಡಿಯೋ ಅವಶ್ಯಕತೆ ಇರಲ್ಲ. ಯಾಕೆ ಅಂತಂದರೆ ಹ್ಞೂ ಒಂಬತ್ತು ಮತ್ತು ಹತ್ತರ ಮಧ್ಯ ಅಂತ ಕೇಳಿದ್ದಾರೆ, ಇಪ್ಪತ್ತು ಮತ್ತು ಇಪ್ಪತ್ತೊಂದರ ಮಧ್ಯ, ಹತ್ತು ಮತ್ತು ಹನ್ನೊಂದರ ಮಧ್ಯ, ಹನ್ನೆರಡು ಮತ್ತು ಹದಿಮೂರರ ಮಧ್ಯ ಅಂತ ಕೇಳಿದ್ದಾರೆ. ಸೊ ನೂರ ಐದು ಬಂದು ಯಾವುದರ ಮಧ್ಯೆ ಬರುತ್ತೆ? ಈಗ ಟೆನ್ ಅಂತ ಅಂದಾಗ ಹಂಡ್ರೆಡ್ ಬರುತ್ತೆ, ಆಯಿತಾ. ಲೆವೆನ್ ಅಂತ ಅಂದಾಗ ಒನ್ ಟ್ವೆಂಟಿ ಒನ್, ನೂರ ಇಪ್ಪತ್ತ ಒಂದು ಬರುತ್ತೆ. ಸೊ ಇವೆರಡರ ಮಧ್ಯ ನೂರ ಐದು ಬರೋದು. ಸೊ ಹಾಗಾಗಿ ಹತ್ತು ಮತ್ತು ಹನ್ನೊಂದರ ನಡುವೆ ಈ ಒಂದು ನೂರ ಐದು ಬರೋದು ವರ್ಗ ಮೂಲ ಎಷ್ಟು? ಹತ್ತು ಮತ್ತು ಹನ್ನೊಂದು. ನೆಕ್ಸ್ಟ್ ಫ್ರೆಂಡ್ಸ್ ನೋಡಿ, ನಾಲ್ಕು ಸಾವಿರದ ಅರವತ್ತ ಮೂರರಲ್ಲಿ ಯಾವ ಅತಿ ಚಿ ಚಿಕ್ಕ ಸಂಖ್ಯೆಯನ್ನು ಕಳೆಯಲಾಗಿ ಅದು ಒಂದು ವರ್ಗ ಸಂಖ್ಯೆ ಆಗುವುದು ಅಂತ ಕೇಳಿದ್ದಾರೆ. ನಾಲ್ಕು ಸಾವಿರದ ಅರವತ್ತ್ಮೂರರಲ್ಲಿ ಈ ಒಂದು ಯಾವ ಸಂಖ್ಯೆಯನ್ನು ಕಳೆದ್ರೆ ನಮಗೆ ವರ್ಗ ಸಂಖ್ಯೆ ಬರುತ್ತೆ ಅಂತ ಕೇಳಿದ್ದಾರೆ. ಎಷ್ಟು? ನಾಲ್ಕು ಸಾವಿರದ ಅರವತ್ತ್ಮೂರು.
ಮತ್ತು ಎರಡು ಸಂಖ್ಯೆ ನಾನು ಕಾಮ್ ಹಾಕೋತೇನೆ ನೋಡಿ. ಈಗ ನಲ್ವತ್ತಿದೆ, ಇದರ ನಿಯರೆಸ್ಟ್ ವರ್ಗ ಯಾವುದು ಅಂತಂದರೆ ಆರಾರ್ಲ ಮೂವತ್ತಾರು. ಸೊ ನಲ್ವತ್ತರ ಮೂವತ್ತಾರು ನಾಲ್ಕು, ಅರವತ್ತ್ಮೂರನ್ನ ಇಳಿಸ್ಕೊಳ್ತಾ ಇದ್ದೀನಿ. ಸೊ ಇದು ಕಾರಣ ಆ್ಯಡ್ ಮಾಡ್ತೀನಿ, ಆರು ಆರು ಹನ್ನೆರಡು. ಸೊ ನೆಕ್ಸ್ಟ್ ಇಲ್ಲಿ ಏನಾಗುತ್ತೆ ನೋಡಿ, ಒಂದಿದೆ ಇಲ್ಲಿ, ಒಂದು ಒಂದೊಂದು ಒಂದು ನಾಲ್ಕು ಒಂದರ ನಾಲ್ಕು. ಸೊ ಹಾಗಾಗಿ ನಾನು ನಾಲ್ಕನ್ನ ತೊಗೊಳ್ತೀನಿ. ಈಗ ನೋಡಿ, ನಾಲ್ಕನ್ನ ತೊಗೊಂಡ್ರೆ ನಾಲ್ಕನ್ನ ತೊಗೊಂಡೆ ಅಂತ ಅಂದ್ಕೊಳ್ಳಿ. ನಾಲ್ಕು ನಾಲ್ಕು ಹದಿನಾರು ಆರು ದಸ್ಕ ಒಂದು, ನಾಲ್ಕು ಎಂಟು ಒಂದು ಒಂಬತ್ತು, ನಾಲ್ಕು ಒಂದು ನಾಲ್ಕು. ಸೊ ಇದು ಜಾಸ್ತಿ ಆಯಿತು, ಏನಾಗುತ್ತೆ, ಇದು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಏನು ಮಾಡ್ತೀನಿ ನಾನು, ಒಂದು ಚಿಕ್ಕ ಸಂಖ್ಯೆನ ತೊಗೊಳ್ತೀನಿ. ಅದಕ್ಕಿಂತ ಚಿಕ್ಕದು ಅಂದಾಗ ನಾಲ್ಕು ಬದಲು ಮೂರು ತೊಗೊಳ್ತೀನಿ. ಮೂರು ಮೂರ್ಲ ಒಂಬತ್ತು, ಮೂರೆಲ್ಲ ಆರು, ಮೂರೊಂದ್ಲ ಮೂರು. ಸೊ ಮೂರಲ್ಲಿ ಒಂಬತ್ತು ಹೋಗಲ್ಲ, ಈ ಕಡೆ ದಸ್ಕ ತೊಗೊಂಡಾಗ ಹದಿಮೂರು ಆಯಿತು. ಹದಿಮೂರಲ್ಲಿ ಒಂಬತ್ತು ಹೋದರೆ ನಾಲ್ಕು, ಇಲ್ಲ ಐದು ಉಳ್ಕೊಳ್ತು. ಐದರಲ್ಲಿ ಆರು ಹೋಗಲ್ಲ, ಈ ಕಡೆ ದಸ್ಕ ತೊಗೊಂಡಾಗ ಹದಿನೈದು ಆಗುತ್ತೆ. ಹದಿನೈದರಲ್ಲಿ ಆರು ಹೋದರೆ ಒಂಬತ್ತು. ಸೊ ತೊಂಬತ್ನಾಲ್ಕು ಉಳೀತು. ಸೊ ಈ ತೊಂಬತ್ನಾಲ್ಕನ್ನ ನಾವು ಎರಡು ನಾಲ್ಕು ಸಾವಿರದ ಅರವತ್ತ ಮೂರಕ್ಕೆ ಆ್ಯಡ್ ಮಾಡಿದ್ರೆ ನಮಗೆ ಕಂಪ್ಲೀಟಾಗಿ ಒಂದು ವರ್ಗ ಸಂಖ್ಯೆ ಸಿಗುತ್ತೆ. ಸೊ ಎಷ್ಟು ಬರಬೇಕೀಗ? ತೊಂಬತ್ತ ನಾಲ್ಕು. ಸೊ ಆನ್ಸರ್ ಇಲ್ಲಿ ಕೊಟ್ಟಿಲ್ಲ ತೊಂಬತ್ನಾಲ್ಕು, ಆನ್ಸರ್ ಬಂದು ತೊಂಬತ್ತ ನಾಲ್ಕು ಆನ್ಸರು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಒಂದು ವಿಡಿಯೋ ನಾನು ಆನ್ಸರ್ನ ಕ್ವಶನ್ಸ್ ಕೊಡೋ ಮೊದಲೇ ಅದರ ಎಕ್ಸ್ಪ್ಲನೇಷನ್ ಕೊಟ್ಬಿಟ್ಟು ಆಮೇಲೆ ಕ್ವಶನ್ಸ್ ಕೊಡ್ತೀನಿ. ಆದಷ್ಟು ನೀವು ಆ ಸಮಸ್ಯೆಗಳನ್ನ ಬಗೆಹರಿಸಿ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ನ ಹಾಕಿ ಅಂತ ಹೇಳ್ತಾ thank you for watching friends.